Rajani pallavi Kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಮೊದಲಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಈ ಸಲ ನಮ್ಮ ಗಣಪತಿ ಹಬ್ಬದ ಆಚರಣೆಯನ್ನು ನಮ್ಮ ಅತ್ತಿಗೆಯ ಮನೆಯಲ್ಲಿ ಆಚರಿಸಿದ್ವು. ನಾವು ಈಗ ಅವರ ಅತ್ತಿಗೆ ಮನೆಗೆ ಹೋಗ್ತಾ ಇದ್ವಿ. ನಾವು ಬೆಳಗ್ಗೆ ಬೇಗ ಹೊರಟಿದ್ರಿಂದ ಎಲ್ಲ ಕಡೆ ಗಣಪತಿ ಪ್ರತಿಷ್ಠಾಪನೆ, ಗಣಪತಿ ಮೆರವಣಿಗೆ ಎಲ್ಲದೂ ಕೂಡ ದಾರಿಯಲ್ಲಿ ಸಿಗ್ತಾ ಇತ್ತು. ಗಣಪತಿ ಹಬ್ಬ ಅಂದ್ರೇ ಒಂದು ರೀತಿ ಖುಷಿ, ಸಡಗರ. ಮಳೆಗಾಲ ಕಳೆದು ಒಂದು ಸ್ವಲ್ಪ ಸ್ವಲ್ಪ ಬಿಸಿಲಿನ ಕಡೆಗೆ ನಾವು ಮುಖ ಮಾಡುವತ್ತ ಗಣಪತಿ ಹಬ್ಬದ ಆಚರಣೆ ತುಂಬ ಖುಷಿಯನ್ನು ಕೊಡುತ್ತೆ. ಮಕ್ಕಳಿಗೆ ಕೂಡ 4 ದಿವಸ ರಜೆ ಇದ್ದ ಕಾರಣ ಈ ಸಲ ಗಣಪತಿ ಹಬ್ಬ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ ಅಂತ ಹೇಳ್ಬೋದು. ಹಸಿರಿನ ಮಧ್ಯೆ ಸಾಗಬೇಕಾದ್ರೆ ಆ ದಾರಿಯನ್ನು ಸವಿಯುತ್ತಾ ಹೋಗೋದೇ ಒಂದು ರೀತಿ ಖುಷಿ. ನಾವು ಹೋಗ್ತಾ ಇರೋ ಊರು ಯಾವುದು ಅಂತ ಹೇಳಿ ಈ ಸ್ಥಳ ನೋಡಿ ನಿಮ್ಗೇನಾದರೂ ಗೊತ್ತಾದರೆ ಕಾಮೆಂಟ್ ಮಾಡಿ. ಇದು ಶಿವಮೊಗ್ಗ ಜಿಲ್ಲೆಯಲ್ಲೇ ಪ್ರಸಿದ್ಧವಾದಂತಹ ಕೋಟೆ ನಗರಿ ಅಂತ ಹೇಳ್ಬೋದು. ನಗರಿ ಅಂದ ತಕ್ಷಣ ಒಂದು ಸ್ವಲ್ಪ ಐಡಿಯಾ ಬರ್ಬೋದು. ಹೌದು, ಇದು ನಗರ ಊರು.
ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅದ್ವಿತಿ?
ನಗರ.
ನಿಂಗೆ ಇಷ್ಟನಾ ನಗರ ಅಂದ್ರೆ? ನಗರ ಕೋಟೆಗೆ ಹೋಗ್ತೀವಾ ಇವತ್ತು?
ಹೌದು.
ಹೌದಾ?
ಗೊತ್ತಿಲ್ಲ ನಿಜ. ಬಾಯ್.
ಎಲ್ಲ ಕಡೆ ಚದುರಿ ಹೋದಂತಹ ಕುಟುಂಬಗಳನ್ನು ಒಟ್ಟುಗೂಡಿಸಿ ಹಬ್ಬ ಮಾಡುವುದು ಅಂದ್ರೇ ಒಂದು ರೀತಿ ಸಂಭ್ರಮ. ನಾಗರ ಪಂಚಮಿ ದಿವಸ ಕೆಲವೊಬ್ರಿಗೆ ಬಂದಿರ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಈ ದಿವಸನೂ ಒಂದು ಸಲ ನಾಗರಕಟ್ಟೆ ಪೂಜೆಯನ್ನು ಮಾಡಿಬಿಡ್ತಾರೆ. ಇಲ್ಲಿ ಇದೇ ರೀತಿಯಾದಂತಹ ಪೂಜೆ, ಕೂಡು ಕುಟುಂಬದ ಪೂಜೆ ನಡೀತಾ ಇದೆ. ನಾವು ನಾಗರಕಟ್ಟೆ ಪೂಜೆಯನ್ನು ಮುಗಿಸಿ ದೇವಸ್ಥಾನಕ್ಕೂ ಹೋಗಿ ಪ್ರದಕ್ಷಿಣೆ ಎಲ್ಲ ಹಾಕಿ ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಈಗ ಗಣಪತಿ ಹಬ್ಬದ ಆಚರಣೆ ಹೇಗಿರುತ್ತೆ ಅನ್ನೋದನ್ನು ನೋಡ್ತಾ ಹೋಗಿ. ರಾಜರು ಇದ್ದಂತಹ ಊರು ಅಂದ ತಕ್ಷಣ ಆ ಊರಿನಲ್ಲಿ ಇನ್ನೂ ತುಂಬ ಹಳೆಯ ಕಾಲದಂತಹ ಮನೆಗಳು, ಪಳೆಯುಳಿಕೆಗಳು ಎಲ್ಲವೂ ಇದೆ. ಅದನ್ನು ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ. ಮಹಾದೇವ ಮತ್ತು ಸ್ವರ್ಣಗೌರಿಯೊಂದಿಗೆ ಗಣಪನನ್ನು ನಾವು ಪೂಜಿಸುತ್ತೇವೆ. ಇಲ್ಲಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ನಾವು ತರಕಾರಿಯನ್ನು ಎಲ್ಲ ಬಗೆಯ ತರಕಾರಿಗಳನ್ನ ಒಟ್ಟುಗೂಡಿಸಿ ಫಲಾವಳಿ ಅಂತ ಕಟ್ತೇವೆ. ಇದನ್ನು ಕೂಡ ನೋಡ್ಬೋದು ನೀವು. ತುಂಬ ರೀತಿಯಾದಂತಹ ತರಕಾರಿಗಳನ್ನ ಒಟ್ಟುಗೂಡಿಸಿ ಗಣಪನಿಗೆ ಕಟ್ತೇವೆ. ಗಣಪನಿಗೆ ಗರಿಕೆ ಎಂದರೆ ಶ್ರೇಷ್ಠ. ಗರಿಕೆಯ ಅಷ್ಟೋತ್ತರಗಳು ಎಲ್ಲವೂ ಕೂಡ ಚೆನ್ನಾಗಿ ನೆರವೇರ್ತು.
ಸ್ವರ್ಣಗೌರಿಯ ಪೂಜೆಯನ್ನು ನಾವು ಈ ರೀತಿಯಾಗಿ ಶೃಂಗಾರ ಮಾಡಿ, ತೆಂಗಿನಕಾಯಿಯನ್ನು ಶೃಂಗಾರ ಮಾಡಿ ಪೂಜಿಸುತ್ತೇವೆ. ಕುಟುಂಬದಲ್ಲಿ ಯಾರಿಗಾದರೂ ಹೊಸದಾಗಿ ಮಗು ಹುಟ್ಟಿದೆ, 1 ವರ್ಷದ ಕೆಳಗಿದೆ ಮಗು, 1.5 ವರ್ಷದ ಕೆಳಗಿದೆ ಅಂತ ಹೇಳಿದರೆ ನಾವು ಅದನ್ನು ಕೂಡ ಫಲಾವಳಿಗೆ ಕಟ್ಟುತ್ತೇವೆ. ಫಲಾವಳಿ ಅಂತ ಹೇಳಿದರೆ ಮಗು ಸಂತಾನ ಎಂಬುದು ಕೂಡ ದೇವರು ಕೊಟ್ಟಂತಹ ನಮಗೆ ಫಲ ಅನ್ನೋ ರೀತಿಯಲ್ಲಿ ನಾವು ಅದನ್ನು ಕೂಡ ಆಚರಣೆ ಮಾಡ್ತೇವೆ. ಇಲ್ಲಿ ಸಣ್ಣದೊಂದು ಪಾಪು ಬಂದಿತ್ತು, ಅದಕ್ಕೆ ಒಂದು ಕಾಲು 1.5 ವರ್ಷ ಇರ್ಬೋದು. ಅದನ್ನು ಕೂಡ ಈ ರೀತಿಯಾಗಿ ನಾವು ಫಲಾವಳಿಗೆ ಕಟ್ತೇವೆ. ಗಣಪತಿಯನ್ನು ನಾವು ವಿಘ್ನನಾಶಕ ಅಂತ ಹೇಳಿ ಕರಿತೇವೆ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಕಷ್ಟಗಳು ಕರಗಿ ಸುಖಮಯವಾಗಿರಲಿ ಅವರ ಜೀವನ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೇನೆ. ನಾವು ಗಣಪತಿ ಹಬ್ಬ ಮುಗಿಸಿ ಇವರ ಅಕ್ಕನ ಮನೆಯಿಂದ ಇನ್ನೊಂದು ಎರಡನೇ ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ರಾತ್ರಿ ಪೂಜೆಗೆ ಹೋಗ್ತೇವೆ ನಾವು. ನೀವು ನೋಡ್ತಾ ಇರ್ಬೋದು ರಸ್ತೆ ಎಷ್ಟು ಹಾಳಾಗಿದೆ ಅಂತ ಹೇಳಿ. ಮಲೆನಾಡು ಅಲ್ಲಿ ಯಾವಾಗಲೂ ಮಳೆ ಜಾಸ್ತಿ ಬರೋ ಕಾರಣ, ಅದು ಈ ನಗರ ಸೈಡಂತೂ ಮೈನ್ಸ್ ಲಾರಿಗಳು ಜಾಸ್ತಿ ಓಡಾಟದ ಕಾರಣ ರಸ್ತೆ ತುಂಬ ಹಾಳಾಗಿ ಹೋಗಿದೆ.
ಎಷ್ಟು ಮಳೆ ಶುರು ಆಯ್ತಲ್ಲ ಕೋಟೆ ಹೋಗ್ಲಿಕ್ಕೆ. ಯಾರು ನೋಡ್ಲಿಲ್ಲ ರೇನ್ಬೋನ.
ಇಲ್ಲಿವರೆಗೆ ಕಾಣುತ್ತೆ ನೋಡಿ, ತೋಟದ ಹತ್ರ ಎಲ್ಲ ಕಾಣಿಸ್ತದೆ.
ಅದ್ರೊಳಗೆ ಹೋಗಿದ್ರೆ ಏನಾಗುತ್ತೆ?
ಅಂತ ಅಲ್ಲೇ ಹೋಗ್ತಾ ಇದೆ, ಮುಂದೆ ಹೋಗ್ತಾ ಇರತ್ತೆ, ಹಂಗೆ ಕಾಣಲ್ಲ ಅದು.
ಅದ್ರೊಳಗೆ
ಈಗ ನೋಡಿ ಕಡಿಮೆ ಆಯ್ತು ನೋಡಿ ಈಗ.
ಇದು ತೀರ್ಥಹಳ್ಳಿಯಲ್ಲೇ ಪ್ರಸಿದ್ಧವಾದಂತಹ ತುಂಗಾ ಸೇತುವೆ ಆಗಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಂತ. ನಾವು ಅಲ್ಲಿಗೆ ತಲುಪುವ ಹೊತ್ತಿಗೆ ಮಕ್ಕಳ ಭಜನೆ ಪ್ರಾರಂಭವಾಗಿತ್ತು.
ಒಂದು ಕಡೆ ಗಣಪತಿ ವಿಸರ್ಜನೆಯ ತಯಾರಿ ಆಗ್ತಾ ಇದೆ, ಇನ್ನೊಂದು ಕಡೆ ಮನೆ ಮಕ್ಕಳೆಲ್ಲ ಸೇರಿ ಗಮ್ಮತ್ತು ಮಾಡ್ತಾ ಇದ್ದಾರೆ. ಈಗ ವಾದ್ಯ ನುಡಿಸೋರು ಮನೆಯವರೇ, ಡ್ಯಾನ್ಸ್ ಮಾಡೋರು ಮನೆಯವರೇ ಅಂದ ಹಾಗೆ ಆಗಿದೆ. ಅವ್ರಿಗೆಲ್ಲ ಭಾಳ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರ ಖುಷಿ ನೋಡಿ ನಮಗೂ ಖುಷಿ ಆಯಿತು ತುಂಬ. ಗಣಪತಿ ಕೂಡ ತುಂಬ ಖುಷಿ ಪಟ್ಟಿರ್ಬೋದು.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಒಂದು ಗಾದೆ ಹೇಗಿದೆಯೋ ಹಾಗೆ ಇಲ್ಲಿ ಪೂಜೆ ಮಾಡ್ತಾ ಇರೋದು ಇವ್ರ ಅಕ್ಕನ ಮಗ. ಸಣ್ಣವನಿದ್ದಾಗಲಿಂದಲೂ ಅವನಿಗೆ ಪೂಜೆ ಮಾಡೋದು, ಶೃಂಗಾರ ಮಾಡೋದು ದೇವರಿಗೆ ಅಂದರೆ ಬಹಳ ಆಸಕ್ತಿ. ಇನ್ನೊಬ್ಬ ಇಲ್ಲಿ ಕೆಂಪು ಟೀ ಶರ್ಟ್ ಹಾಕೊಂಡಿದ್ದಾನೆ, ಅವನಿಗೂ ಅಷ್ಟೇ ಸಣ್ಣ ಹುಡುಗನಿದ್ದಾಗಿಂದ ಡ್ರಮ್ಸ್ ಬಾರಿಸೋದಂದ್ರೆ ಬಹಳ ಖುಷಿ. ಎಷ್ಟು ಚೆನ್ನಾಗಿ ನುಡಿಸ್ತಾನೆ ಅವನು.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಈ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ನಮ್ಮ ಜೊತೆಗೆ ಹಬ್ಬದಲ್ಲಿ ಭಾಗವಹಿಸಿದ್ದಕ್ಕಾಗಿ ತುಂಬ ಖುಷಿಯಾಯಿತು. ಪ್ಲೀಸ್ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋನ ನೋಡಿ.